ಇಲ್ಲಿ ಎಲ್ಲಾ ಧರ್ಮವು ಒಗ್ಗಟ್ಟಾಗಿ ಬಾಳುತ್ತಿರುವಂತಹ ಈ ಸಂದರ್ಭದಲ್ಲಿ ಎನ್ ಆರ್ ಸಿ ತಂದಿದ್ದೀರಿ, ಸಿ ಎ ತಂದಿದ್ದೀರಿ, ಆದರೂ ಕೂಡ ಅದನ್ನು ಬಿಡಲಿಲ್ಲ. ನಮ್ಮ ವಕ್ಫ್ ಆಸ್ತಿಯ ಮೇಲೆ ನಮ್ಮ ಜೀವ ಇರುವವರೆಗೂ ನಾವು ಅದನ್ನು ಬಿಡು ಬಿಟ್ಟುಕೊಡಲಾರೆವು ಎಂದು ಹೇಳುತ್ತಾ, ನಾವು ಯಾವುದೇ ಧರ್ಮಕ್ಕೆ ತೊಂದರೆ ಮಾಡಲಾರೆವು ಸಹೋದರರೇ. ಯಾವುದೇ ಜಾತಿಯವರೊಂದಿಗೆ ನಾವು ಯಾವುದೇ ಒಂದು ವಿದ್ವೇಷವಾಗಿ ಮಾಡುತ್ತಿಲ್ಲ, ಪ್ರೀತಿಯಿಂದ ಮಾಡುತ್ತಿದ್ದೇವೆ.
karnataka ದಲ್ಲಿರುವಂತಹ ವಿನ್ಸನ್ ಮೇನರ್ ಹೋಟ್ಲು ಸಾವಿರದ ಮುನ್ನೂರು ಕೋಟಿಗಿಂತ ಮೇಲಿರುವಂತಹ, ಇನ್ನು ಸಾವಿರಾರು ಗಟ್ಟಲೆ ಆಸ್ತಿ ಹೊಂದಿರುವಂತಹ ಅಂಬಾನಿ ಅಂತ ದೆಹಲಿಯಲ್ಲಿರುವಂತಹ ಹಲವಾರು ಆಸ್ತಿಗಳು ಏನ್ ಇವರು one zero eight one zero eight A ಅಂತ ಏನ್ ಆಕ್ಟ್ ತಂದಿದ್ದಾರೆ, ಇದರಲ್ಲಿ ಅವರು ವಜಾ ಮಾಡ್ಕೊಳ್ತಾರೆ.
ಅಲ್ಲಾಹನಿಗಾಗಿ ವಕ್ಫ್ ಮಾಡಿದಂತಹ ಸೊತ್ತನ್ನು ಕಬಳಿಸಲು ನೋಡುತ್ತಿರುವಂತಹ ಕೇಂದ್ರ ಸರ್ಕಾರದ ವಿರುದ್ಧವಾಗಿದೆ ನಮ್ಮ ಈ ಪ್ರತಿಭಟನೆ. ಎಷ್ಟು ಶಾಂತಿಯುತವಾಗಿ ನಾವು ನಡೆದು ಬಂದಿದ್ದೇವೆ. ಈ ಶಾಂತಿಯನ್ನು ಈ ಭವ್ಯ ಭಾರತದಲ್ಲಿ ತೋರಿಸಿಕೊಟ್ಟಂತಹ, ಸೌಹಾರ್ದತೆಯನ್ನು ತೋರಿಸಿಕೊಟ್ಟಂತಹ ಇಸ್ಲಾಂ ಧರ್ಮವಾಗಿದೆ. ಯಾಕೆಂದರೆ ಪ್ರೀತಿಯ ಸಹೋದರರೇ, ಅಲ್ಲಾಹನ ರಸೂಲ್ ನಮ್ಮಲ್ಲಿ ಕಲಿಸಿಕೊಟ್ಟಂತಹ ಅಕ್ರಿಮ ಜಾರ ಕವಲು ಕಾನ ಕಾಫಿರ, ನನ್ನ ನೆರೆಹೊರೆಯವರು ಯಾವುದೇ ಧರ್ಮದವರಾಗಲಿ ಅವರನ್ನು ಪ್ರೀತಿಯಿಂದ ಕಾಣುವಂತ ಕಲಿಸಿಕೊಟ್ಟಂತಹ ಇಸ್ಲಾಂ ಧರ್ಮವಾಗಿದೆ. ಯಾಕೆ ಈ ಇಸ್ಲಾಂ ಧರ್ಮದೊಂದಿಗೆ ಈ ಈ ತರದ ನೀತಿಯನ್ನು ನೀವು ತೋರಿಸ್ತಾ ಇದ್ದೀರಿ? ನಿಮ್ಮ ಕಾನೂನನ್ನು ನೋಡ್ತಾ ಇದ್ದೀವಿ. ಯಾಕೆಂದರೆ ಪ್ರೀತಿಯ ಸಹೋದರರೇ, ಇಂದು ನೋಡಿ ಕೇಂದ್ರ ಸರ್ಕಾರವು ನಮ್ಮ ಮುಂದೆ ಮಾಡಿದಂತಹ ಒಂದು ನೀತಿ ಯಾವುದೇ ಧರ್ಮಕ್ಕೆ ಇಲ್ಲ, ಇಸ್ಲಾಂ ಧರ್ಮಕ್ಕೆ ಮಾತ್ರ. ಇಲ್ಲಿ ಎಲ್ಲಾ ಧರ್ಮವು ಒಗ್ಗಟ್ಟಾಗಿ ಬಾಳುತ್ತಿರುವಂತಹ ಈ ಸಂದರ್ಭದಲ್ಲಿ ಎನ್ ಆರ್ ಸಿ ತಂದಿದ್ದೀರಿ, ಸಿ ಎ ತಂದಿದ್ದೀರಿ, ಆದರೂ ಕೂಡ ಅದನ್ನು ಬಿಡಲಿಲ್ಲ. ಆದರೂ ಮತ್ತೆಯೂ ತಂದಿದ್ದೀರಿ ತ್ರಿವಳಿ ತಲಾಕ್, ಮತ್ತೆಯೂ ನಮ್ಮ ಇಸ್ಲಾಮಿನ ಶರೀಯತ್ತಿಗೆ ವಿರುದ್ಧವಾಗಿ ಇದೀಗ ನೀವು ತಂದಿಟ್ಟಿದ್ದೀರಾ. ನಮ್ಮ ವಕ್ಫ್ ಆಸ್ತಿಯ ಮೇಲೆ ನಮ್ಮ ಜೀವ ಇರುವವರೆಗೂ ನಾವು ಅದನ್ನು ಬಿಡು ಬಿಟ್ಟುಕೊಡಲಾರೆವು ಎಂದು ಹೇಳುತ್ತಾ, ನಮ್ಮ ಒಂದಿಂಚು ಸೊತ್ತನ್ನು ನಾವು ಕೊಡಲಾರೆವೆಂದು ಈ ಒಂದು ಪ್ರತಿಭಟನೆಯ ಮೂಲಕ ನಿಮಗೆ ನಾವು ತೋರಿಸಿಕೊಡುತ್ತಲಿದ್ದೇವೆ. ಇನ್ಶಾ ಅಲ್ಲಾಹ್ ಈ ಒಂದು ಚಿಕ್ಕ ಪ್ರತಿಭಟನೆ ಕೇಂದ್ರದಿಂದ ಇದೀಗ ಮೊನ್ನೆಯಷ್ಟೇ ರಾಷ್ಟ್ರವ್ಯಾಪಿ ಆಂದೋಲನವನ್ನು ನಾವು ತೊಡಗಿಸಿದ್ದೇವೆ. ಇನ್ಶಾ ಅಲ್ಲಾಹ್ ನಾವು ಯಾವುದೇ ಧರ್ಮಕ್ಕೆ ತೊಂದರೆ ಮಾಡಲಾರೆವು ಸಹೋದರರೇ. ಯಾವುದೇ ಜಾತಿಯವರೊಂದಿಗೆ ನಾವು ಯಾವುದೇ ಒಂದು ವಿದ್ವೇಷವಾಗಿ ಮಾಡುತ್ತಿಲ್ಲ, ಪ್ರೀತಿಯಿಂದ ಮಾಡುತ್ತಿದ್ದೇವೆ, ಸೌಹಾರ್ದತೆಯೊಂದಿಗೆ ಗೆಲ್ಲುತ್ತಿದ್ದೇವೆ. ಈ ಮಣ್ಣಿನಲ್ಲಿ ಎಲ್ಲರಿಗೂ ಹಕ್ಕಿದೆ. ಎಲ್ಲಿ ಯಾವುದೇ ಒಬ್ಬ ಸೌದಿ ಅರೇಬಿಯಾದಿಂದ ಬಂದಂತಹ ಮುಸಲ್ಮಾನರು ಇಂದು india ರಾಷ್ಟ್ರದ ಮೇಲೆ ಗುಂಡಾಕುತ್ತೀರಿ ಎಂದರೆ ಮೊದಲನೇದಾಗಿ ಈ ಇಸ್ಲಾಮಿನ ನಾವು ನಿಲ್ಲುತ್ತೇವೆ ಎಂದು ಉಲಮಗಳು ಕರೆಗೊಟ್ಟಿದ್ದಾರೆ. ಅದೇ ರೀತಿ ನಡೆಯುವರಾಗಿದ್ದೇವೆ ನಾವು. ಆದ್ದರಿಂದ ನಮ್ಮ ಮಣ್ಣನ್ನು ಕಿತ್ತುಕೊಳ್ಳಲು ಬರರಿರಿ. ಆದ್ದರಿಂದ ನಾವೆಲ್ಲರೂ ಒಂದಾಗಿ ಸಂತೋಷದಿಂದ ಮುಂದೆ ಜೀವಿಸಿದಂತೆ ಸೌಹಾರ್ದತೆಯಿಂದ ಬಾಳೋಣ ಅಂತ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ಚಿಕ್ಕ ಮಾತುಗಳನ್ನು ವಿರಾಮ ಹಾಕುತ್ತಿದ್ದೇನೆ. ವಾಹಿರ್ ಅಲ್ಹಮ್ದುಲಿಲ್ಲಾಹ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ಏನು ಪೂರ್ವಜರಿಂದ ಬಂದಂತಹ ಆಸ್ತಿ ನಮ್ದು. ಈ ದೇಶವನ್ನು ಆಳಿರುವಂತಹ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳು ಆಳಿರುವಂತಹ ಮೊಘಲ್ ರಾಜರು, ನಮ್ಮ ಪೂರ್ವಜರು ಕೊಟ್ಟಂತಹ ಏನು ಇದು ವಕ್ಫ್ ಆಸ್ತಿ ಇದೆ. ಈ ಆಸ್ತಿಯ ವಿರುದ್ಧ ಏನು ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಅಂದ್ರೆ, ನಾವು ಈ ವಕ್ಫ್ ಬಿಲ್ ಅನ್ನು ಬದಲಾವಣೆ ಮಾಡಿ ಜಾರಿ ಮಾಡಿ ಅರ್ಹರಿಗೆ ಏನ್ ಕೊಡ್ಬೋದು, ಬಡವರಿಗೆ ಮುಸಲ್ಮಾನರಿಗೆ ಅವರ ಹಕ್ಕನ್ನು ಕೊಡ್ತೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇವ್ರು ತಂದಿರುವಂತಹ ಆಕ್ಟ್ ಅಲ್ಲಿ ಒನ್ ಜೀರೋ ಏಟ್ ಏನಿದೆ, ಇದರಲ್ಲಿ ಇವರು ಏನು ಭಾರತ ಮತ್ತು ಪಾಕಿಸ್ತಾನ ಏನು ಡಿವೈಡ್ ಆಯ್ತು ಸಾವಿರದ ಒಂಬೈನೂರ ನಲವತ್ತೇಳರ ಒಳಗೆ, ಆವಾಗ ಪಾಕಿಸ್ತಾನಕ್ಕೆ ಹೋದಂತ ಹಲವಾರು ಶ್ರೀಮಂತರ ಸಾವಿರಾರು ಲಕ್ಷಗಟ್ಟಲೆ ಆಸ್ತಿ ಅದು ವಕ್ಫ್ ಪಾಲಾಯ್ತು. ಇವ್ರು ಏನು ಆ ವಕ್ಫ್ ಪಾಲಾಗಿರುವಂತಹ ಆಸ್ತಿಯಲ್ಲಿ ಇವತ್ತು ಅಂಬಾನಿಗೆ ಸೇರಿರುವಂತಹ ಮನೆ ಆಗಿರ್ಬೋದು, karnataka karnataka ದಲ್ಲಿರುವಂತಹ ವಿನ್ಸನ್ ಮೇನಾರ್ ಹೋಟ್ಲು ಸಾವಿರದ ಮುನ್ನೂರು ಕೋಟಿಗಿಂತ ಮೇಲಿರುವಂತಹ, ಇನ್ನು ಸಾವಿರಾರು ಗಟ್ಟಲೆ ಆಸ್ತಿ ಹೊಂದಿರುವಂತಹ ಅಂಬಾನಿ ಅಂತ ದೆಹಲಿಯಲ್ಲಿರುವಂತಹ ಹಲವಾರು ಆಸ್ತಿಗಳು ಏನ್ ಇವರು one zero eight one zero eight A ಅಂತ ಏನ್ ಆಕ್ಟ್ ತಂದಿದ್ದಾರೆ, ಇದರಲ್ಲಿ ಅವರು ವಜಾ ಮಾಡ್ಕೊಳ್ತಾರೆ. ಅದು ಭಾರತ ಸರ್ಕಾರಕ್ಕೆ ಆಗ್ತದೆ. ಇನ್ನು ಉಳಿದಿರುವಂತಹ ಏನು karnataka ದಲ್ಲಿ ಕೊಟ್ಟಿರುವಂತಹ ಆಸ್ತಿ, ಹೆಚ್ಚು ಆಸ್ತಿಯನ್ನು ಕೊಟ್ಟಿರುವಂತಹ ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಸೇನಾನಿ ಆಗಿದ್ದಂತಹ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈಹಿ ಏನು ಈ ರಾಜ್ಯಕ್ಕೆ, ಈ ರಾಜ್ಯದ ಬಡವರಿಗೆ, ಬಡ ಮುಸ್ಲಿಮರಿಗೆ, ನಿರ್ಗತಿಕರಿಗೆ, ಎಜುಕೇಶನ್ಗಾಗಿ ಮದ್ರಸಗಳಿಗೆ ಕೊಟ್ಟಂತ ಆಸ್ತಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.